Bharat News 24x7. ಈ ದಿನ ಶ್ರೀನಿವಾಸಪುರದಲ್ಲಿ ನಮ್ಮ ಭಾರತ ದೇಶದಲ್ಲಿ ಕಾಶ್ಮೀರಲ್ಲಿ ನಡೀತಾ ಇರುವಂತಹ ಈ ದುರಂತಗಳ ಬಗ್ಗೆ ಮತ್ತು ಅಲ್ಲಿ ನಡೀತಾ ಇರುವಂತಹ ನಮ್ಮ ಸೈನಿಕರು ಮಾಡ್ತಾ ಇರುವಂತಹ ಹೋರಾಟದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ಸಿಂಧೂರ 1, ಸಿಂಧೂರ 2 ಎಷ್ಟು ಚೆನ್ನಾಗಿ ಸಕ್ಸಸ್ ಮಾಡಿದ್ದಾರೆ ನಮ್ಮ ಸೈನಿಕರು ಅನ್ನುವಂತಹ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ, ಇನ್ನು ಭಾರತಕ್ಕೆ ಒಳ್ಳೇದಾಗ್ಲಿ, ಭಾರತ ಜಯಶಾಲಿ ಆಗ್ಲಿ, ನಮ್ಮ ಸಿಂಧೂರವನ್ನು, ಹೆಣ್ಣು ಮಕ್ಕಳ ಕುಂಕುಮವನ್ನು ಅಳಿಸಿದಂತಹ ದುಷ್ಕರ್ಮಿಗಳನ್ನ ಮೊದಲು ಅವರಿಗೆ ಸದೆ ಬಡೀಲಿ, ನಮ್ಮ ಭಾರತದ ಮೇಲೆ ಯಾರು ಬರ್ದಂಗ್ ಮಾಡ್ಲಿ, ಭಾರತಕ್ಕೆ ಒಳ್ಳೆ ಬೌಂಡ್ರಿಯನ್ನು ಕಟ್ಲಿ ಅಂತ ಹೇಳ್ಬಿಟ್ಟು ದೇವರನ್ನ ಬೇಡ್ಕೊಳ್ತಾ, ಈ ನರಸಿಂಹಸ್ವಾಮಿ ಗುಡಿ ಹತ್ರ ನಮ್ಮ ಈ ತಾಲೂಕಿನ ಬಿಜೆಪಿ ಅಧ್ಯಕ್ಷರಾದಂತಹ ರೋಣೂರು ಚಂದ್ರಶೇಖರ್ ಅವರು ಮತ್ತು ಇತರೆ ಬಿಜೆಪಿ ಸದಸ್ಯರುಗಳು ಮತ್ತೆ ಮಕ್ಕಳು, ಇನ್ನ ಇತರೆ ಅನೇಕ ಒಂದು ಊರಿನ ಹಿರಿಯರು, ದೇಶಭಕ್ತರು, ಭಾರತ ಪ್ರೇಮಿಗಳು ಎಲ್ಲರೂ ಸೇರಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಮೆಚ್ಚುಗೆ ವ್ಯಕ್ತಪಡಿಸುವಂತಹ ಕಾರ್ಯಕ್ರಮ. ನಮ್ಮ ದೇಶದ ಜನಗಳಿಗೆ ತೊಂದರೆ ಆಗದೆ ಇರಲಿ, ನಮ್ಮ ಸೈನಿಕರು ಯಾರೂ ಸಾಯದೇ ಇರಲಿ, ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನು ಭಗವಂತ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ದಿನ ದೇವರ ಗುಡಿಯಲ್ಲಿ ಪೂಜೆ ಮಾಡ್ತಾ ಭಾರತಾಂಬೆಯ ಬಾವುಟವನ್ನು ಹಾರಿಸಿಕೊಂಡು ನಮ್ಮ ಭಾರತ ಮಾತೆಯ ಮಕ್ಕಳು ಅಥವಾ ಭಾರತ ಮಾತೆಯ ಎಲ್ಲ ಭಕ್ತರು ಕೂಡ ಇಲ್ಲಿ ಸೇರಿದ್ದಾರೆ. ತುಂಬಾ ಸ್ವಾಗತಾರ್ಹವಾದ ಕಾರ್ಯಕ್ರಮ.
ಏನು ಪೆಹಲ್ಗಾಮ್ ಪ್ರದೇಶದಲ್ಲಿ ನಮ್ಮ ಶತ್ರು ರಾಷ್ಟ್ರವಾದ ಪಾಕಿಸ್ತಾನ ಪ್ರೇರಿತ, ಪಾಕಿಸ್ತಾನ ಪೋಷಿತ ಉಗ್ರಗಾಮಿಗಳು ದಾಳಿ ಮಾಡಿ 25 ಭಾರತೀಯರನ್ನ ಮತ್ತು ಒಬ್ಬ ನೇಪಾಳಿ ಪ್ರಜೆಯನ್ನ ಹತ್ಯೆ ಮಾಡಿದ್ರು. ಇದರ
ಹೆಂಡತಿ ಮಕ್ಕಳ ಮುಂದೆನೆ.
ಹೆಂಡತಿ ಮಕ್ಕಳ ಮುಂದೆನೆ ಏನು ನಮ್ಮ ದೇಶದ ಹಿಂದೂ ಸಂಪ್ರದಾಯದ ಪವಿತ್ರತೆಯಾದ ಸಿಂಧೂರವನ್ನು ತೆಗೆದುಹಾಕಿದ್ರು. ಇದರ ಪ್ರತೀಕವಾಗಿ ನಮ್ಮ ನರೇಂದ್ರ ಮೋದಿಜಿಯವರು ಅವತ್ತೇ ಈ ದೇಶದ ಜನತೆಯನ್ನು ಉದ್ದೇಶಿಸಿ ಹೇಳಿದ್ರು, ಇದರ ಹಿಂದೆ ಯಾರ್ಯಾರು ಇದ್ದಾರೆ ಅವರನ್ನ ಟ್ರೇಸ್ ಮಾಡಿ, ಟ್ರ್ಯಾಕ್ ಮಾಡಿ ಪನಿಷ್ ಮಾಡ್ತೀವಿ ಅಂತ ಅವತ್ತೇ ಇಡೀ ಪ್ರಪಂಚಕ್ಕೆ ಸಂದೇಶ ಕೊಟ್ಟರು. ಅದರ ಪೂರಕವಾಗಿ ಏನು ಆಪರೇಷನ್ ಸಿಂಧೂರ, ನಮ್ಮ ಹೆಮ್ಮೆಯ ಸೈನಿಕರು ನಮ್ಮ ಶತ್ರು ರಾಷ್ಟ್ರವಾದ ಪಾಕಿಸ್ತಾನದ ಆಕ್ಯುಪೈ ಕಾಶ್ಮೀರದಲ್ಲಿರ್ತಕ್ಕಂಥ ಐದು ಉಗ್ರಗಾಮಿಗಳ ತಂಗುದಾಣ ಮತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ನಾಲ್ಕು ಉಗ್ರಗಾಮಿಗಳ ತಂಗುಸ್ಥಾನವನ್ನು ನಮ್ಮ ದೇಶದ ಮಿಸೈಲ್ಸ್ ಮತ್ತು ಡ್ರೋನ್ಗಳು ನಾಶ ಮಾಡಿ ಸುಮಾರು 100ಕ್ಕೂ ಹೆಚ್ಚು ಉಗ್ರರನ್ನ ಹತ್ಯೆ ಮಾಡಿದ್ರು.
ಅದರ ಮುಂದುವರೆದ ಭಾಗವಾಗಿ ಏನು ಪಾಕಿಸ್ತಾನ ಏನು ಪ್ರತಿರೋಧ ತೋರಿಸ್ತು, ಅವರ ನಮ್ಮ ದೇಶದ 15 ನಗರಗಳ ಮೇಲೆ ಡ್ರೋನ್ ಮತ್ತು ಮಿಸೈಲ್ಸ್ನ ಬಿಟ್ಟರು. ಅದನ್ನ ನಮ್ಮ ದೇಶದ ಸೈನಿಕರು, ನಮ್ಮ ದೇಶದ ತಂತ್ರಜ್ಞಾನ ಅದನ್ನ ನಾಶ ಮಾಡಿ ನಮ್ಮ ಏನು F-16 ಅದ್ರ ಮುಖಾಂತರ ಕ್ಷಿಪಣಿಗಳನ್ನ ನಾಶ ಮಾಡಿದ್ರು, ಡ್ರೋನ್ನ ನಾಶ ಮಾಡಿದ್ರು. ಅದರ ಜೊತೆಗೆ ನಮ್ಮ ದೇಶದ ಸೈನಿಕರು ಆಪರೇಷನ್ ಸಿಂಧೂರು 2ರ ಮೂಲಕ ಲಾಹೋರು, ಕರಾಚಿ, ಇಸ್ಲಾಮಾಬಾದ್ನ ಕೂಡ ಡ್ರೋನ್ ಮತ್ತು ಮಿಸೈಲ್ಗಳನ್ನು ಕಳಿಸಿ ಅವರ ಒಂದು ವಾಯು ಪಡೆಯ ಒಂದು ಏನು ಮಾನಿಟರಿಂಗ್ ಸೆಲ್ ಏನಿರ್ತದೆ ಅದನ್ನು ಕೂಡ ನಾಶ ಮಾಡಿದ್ರು. ಹೀಗೆ ಪ್ರತಿ ಹಂತದಲ್ಲೂ ಸಹಿತ ಪಾಕಿಸ್ತಾನದ ವಿರುದ್ಧ ನಮ್ಮ ದೇಶದ ಸೈನಿಕರು, ನಮ್ಮ ವಿಜ್ಞಾನಿಗಳು ಪ್ರತಿರೋಧ ತೋರಿಸ್ತಾ ಗೆಲ್ತಾ ಬರ್ತಾ ಇದ್ದಾರೆ. ಅವರಿಗೆ ಬೆಂಬಲ ಸೂಚಿಸಲು ಮತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಮ್ಮ ದೇಶಕ್ಕೆ ಒಳ್ಳೇದಾಗ್ಲಿ, ನಮ್ಮ ದೇಶದ ಪ್ರಜಾಪ್ರಭುತ್ವ, ನಮ್ಮ ದೇಶದ ಸಾರ್ವಭೌಮತ್ವ ಎತ್ತಿ ಹಿಡೀಲಿ ಅಂತ ಹೇಳ್ತಾ, ನಮ್ಮ ಸೈನಿಕರ ಜೊತೆ, ನಮ್ಮ ಕೇಂದ್ರ ಸರ್ಕಾರದ ಜೊತೆ ಪ್ರತಿಯೊಬ್ಬ ಭಾರತೀಯರು ಇವತ್ತು ರಾಜಕೀಯ ಪಕ್ಕಕ್ಕಿಟ್ಟು ಜೊತೆಗಿದ್ದು ಅವರು ತಗೊಂತಾ ಇರ್ತಕ್ಕಂಥ ನಿರ್ಣಯಕ್ಕೆ ಬೆನ್ನೆಲುಬಾಗಿ ನಿಲ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಮ್ಮ ಸೈನಿಕರಿಗೆ ಬಲ ತುಂಬಿಸ್ಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಜೈ ಬೋಲೋ ಭಾರತ್ ಮಾತಾ ಕಿ! ಭಾರತದ ಸೈನಿಕರಿಗೆ, ಭಾರತದ ಸೈನಿಕರಿಗೆ, ನರೇಂದ್ರ ಮೋದಿಗೆ, ಭಾರತ ಮಾತಾ ಕಿ! ಜೈ ಜವಾನ್! ಜೈ ಕಿಸಾನ್! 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 ಜೈ
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ದೇಶದ ಸೈನಿಕರಿಗೆ ಜೈ! ಬೋಲೋ ದೇಶದ ಸೈನಿಕರಿಗೆ! ಪ್ರಪಂಚದಲ್ಲೇ ತನ್ನ ಒಂದು ಹೆಮ್ಮೆಯ ಪುತ್ರನನ್ನು ಪಡೆದಿರೋದಕ್ಕೆ ಸಾರ್ಥಕವಾಗಿದೆ. ಈ ದಿನ ಭಾರತ ದೇಶವನ್ನೇ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡೊಯ್ದಂಥ ನರೇಂದ್ರ ಮೋದಿಜಿಯವರ ಸಾರಥ್ಯದಲ್ಲಿ ಭಾರತದಲ್ಲಿ ಎಲ್ಲ ಸೈನಿಕರು ಭಾರತವನ್ನು ಮತ್ತೊಮ್ಮೆ ಕಟ್ಟಲು ಭಾರತಕ್ಕಾಗಿ ದುಡಿದಂಥ ಸೈನಿಕರು ಈ ದಿನ ನರೇಂದ್ರ ಮೋದಿಜಿಯವರ ಸಾರಥ್ಯದಲ್ಲಿ ಉನ್ನತ ಶಿಖರಕ್ಕೆ ಏರಿದೆ. ಈ ದಿನ ಒಂದು ಹೊಸ ರೂಪವನ್ನು ಕೊಟ್ಟು ಸಿಂಧೂರ ಅನ್ನೋ ಒಂದು ಪದಕ್ಕೆ ಅರ್ಥ ಕೊಟ್ಟಂತ, ನಮ್ಮೆಲ್ಲರ ಹಣೆಯ ಮೇಲೆ ಇದ್ದಂಥ ಸಿಂಧೂರವನ್ನು, ನಮ್ಮ ಹೆಣ್ಣು ಮಕ್ಕಳ ಮಾಂಗಲ್ಯವನ್ನು ಕಿತ್ತುಕೊಂಡಂಥ ಪಾಕಿಸ್ತಾನದ ಉಗ್ರರ ಅಡಗು ತಾಣಗಳವನ್ನು ನಶಿಸಿ ಮಾಡೋದಕ್ಕೆ ಸಿಂಧೂರ ಅನ್ನೋ ಒಂದು ಹೆಸರನ್ನಿಟ್ಟು ದೇಶದ ಒಂದರಲ್ಲೂ ಎಲ್ಲ ಜನಾಂಗ ಒಂದೇ ರೀತಿಯಾಗಿ ತನ್ನ ಹೋರಾಟವನ್ನು ನಡೆಸ್ಕೊಂಡು ಬಂದಂಥ ಈ ಸಂದರ್ಭದಲ್ಲಿ ಭಾರತ ಈ ದಿನ ಗೆದ್ದಂಥ, ಪಾಕಿಸ್ತಾನದ ಮೇಲೆ ಗೆದ್ದದೆ ಅನ್ನೋ ಒಂದು ರೂಪ ಕಂಡಿದೆ. ಆ ಎಲ್ಲ ನಾವು ವಿಜೃಂಭಣೆಯಿಂದ ಈ ದಿನ ಪಟಾಕಿ ಸಿಡಿಸಿ ಸಂತೋಷವನ್ನು ಆಚರಿಸ್ತಾ ಇದ್ದೀವಿ. ನಮ್ಮೆಲ್ಲರೂ ಪಕ್ಷಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಭಾರತವನ್ನು, ನಮ್ಮ ದೇಶವನ್ನು ಇಡೀ ಪ್ರಪಂಚದಲ್ಲೇ ಮಾದರಿಯನ್ನಾಗಿ ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಎಲ್ರಿಗೂ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭ ನಮ್ಮೆಲ್ಲರಿಗೂ ಹೆಮ್ಮೆಯ ಸಂದರ್ಭ ಅಂತ ಹೇಳ್ತಾ, ನಾವೆಲ್ಲರೂ ಒಗ್ಗಟ್ಟಾಗಿ ದೇಶಕ್ಕೆ ದುಡಿಯೋಣ ಅಂತೇಳಿ ನರಸಿಂಹಸ್ವಾಮಿಯಲ್ಲಿ ಪೂಜೆ ಸಲ್ಲಿಸಿ, ಈ ಒಂದು ಪಟಾಕಿ ಸಿಡಿಸಿ ಸಿಹಿ ಹಂಚ್ಕೊಂಡಿದ್ದೀವಿ. ನಮ್ಮ ಸೈನಿಕರಿಗೆ ಶಕ್ತಿಯನ್ನು ತುಂಬಲು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತೇಳಿ ಈ ಸಂದರ್ಭದಲ್ಲಿ.
ಸುಮಾರು 1971ರಲ್ಲಿ ನಡೆದಂತಹ ಯುದ್ಧ ನಮ್ಮ ಇವತ್ತು ನಾವು ಯುದ್ಧವನ್ನು ನೋಡಬೇಕಾದಂಥ ಪರಿಸ್ಥಿತಿ ಬಂದೊದಗಿತು. ಇವತ್ತು ಕಾಶ್ಮೀರದಲ್ಲಿ ನಡೆದಂತಹ ನರಮೇಧ ಏನು ಇವತ್ತು ನಮ್ಮ ಭಾರತ ಮಾತೆಯ ಹೆಣ್ಣು ಮಕ್ಕಳ ಮಾಂಗಲ್ಯವನ್ನು ಕಿತ್ಕೊಳ್ಳುವಂತಹ ಕೆಲಸ ಪಾಕಿಸ್ತಾನದ ಉಗ್ರಗಾಮಿಗಳು ಏನು ಮಾಡಿದ್ದಾರೆ, ಅವರಿಗೆ ಪ್ರತ್ಯುತ್ತರವನ್ನು ನೀಡಲು ಇವತ್ತು ಮೋದಿಜಿ ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇವತ್ತು ಏನು ಇವತ್ತು ಪಾಕಿಸ್ತಾನದ ಮೇಲೆ ಉಗ್ರ ತಾಣಗಳನ್ನು ನಿರ್ನಾಮ ಮಾಡಿದ್ದಾರೆ, ಅವರಿಗೆ ಜೈಕಾರವನ್ನು ಕೂಗುತ್ತಾ ಇವತ್ತು ನಮ್ಮ ದೇಶದ ಭದ್ರತೆಗೆ, ನಮ್ಮ ದೇಶದ ಒಂದು ಅತ್ಯುನ್ನತ ಮಟ್ಟದಲ್ಲಿ ನಮ್ಮ ದೇಶವನ್ನು ಕೊಂಡೊಯ್ಯಲು ಇವತ್ತು ನರೇಂದ್ರ ಮೋದಿಜಿ ಮತ್ತು ಅಮಿತ್ ಶಾ ಅವರು, ಇವತ್ತು ರಾಜನಾಥ್ ಸಿಂಗ್ ಅವರು ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಮಿಲಿಟರಿಗೆ ಸಂಪೂರ್ಣವಾದ ಫ್ರೀ ಹ್ಯಾಂಡನ್ನು ಕೊಟ್ಟು ಇವತ್ತು ಏನು ಅವ್ರ ಮೇಲೆ ಇವತ್ತು ನಿನ್ನೆ ಕೂಡ ಲಾಹೋರ್ ಮತ್ತೆ ಇಸ್ಲಾಮಾಬಾದ್ ಮೇಲೆ ಏನು ನಮ್ಮ ಕ್ಷಿಪಣಿಗಳು ಹೋಗಿ ದಾಳಿ ಮಾಡಿ ಬಂದಿದೆ.
ಕೊಡ್ರಿ, ಕೊಡ್ರಿ, ಎಲ್ಲ ಕೊಡಿ.
ಅಲ್ಲಿ ಇವಾಗ ಇಡಿಸಿದ್ದು ದೇವಸ್ಥಾನದಲ್ಲಿ.
ಮಕ್ಕಳು ತಗೊಳ್ರಿ ಫಸ್ಟ್.
ಓಂ ಹರಿಯೈ ಓಂ ಕೋಲಾಹಲಾಯ ಓಂ ಚಕ್ರಿಣ್ಯಾಯ ಓಂ ವಿಜಯಾಯ ಓಂ ಜಯವರ್ಧನಾಯ ಓಂ ಪಂಚಾನನಾಯ ಓಂ ಪರಬ್ರಹ್ಮ.
ಇವತ್ತು ಭಾರತ ದೇಶ ಆಪರೇಷನ್ 1 ಅಂಡ್ ಆಪರೇಷನ್ 2 ಅಂತಕ್ಕಂಥ ಒಂದು ಸಿಂಧೂರ ಆಪರೇಷನ್ ಅನ್ನ ಮಾಡ್ತಿದೆ. ಈ ಸಿಂಧೂರ ಆಪರೇಷನ್ ಮೂಲ ಉದ್ದೇಶ ಭಾರತವು ಉಗ್ರಗಾಮಿ ನೆಲೆಗಳನ್ನು ಧ್ವಂಸ ಮಾಡ್ತಕ್ಕಂಥ ಪ್ರಥಮ ಪ್ರಯತ್ನವನ್ನ ನಮ್ಮ ದೇಶದ ನೌಕಾ, ಭೂಸೇನೆ ಮತ್ತು ವಾಯುಸೇನೆ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಭಾರತ ದೇಶದ ಉಗ್ರಗಾಮಿಗಳ ನಿರ್ನಾಮ ಶತಸಿದ್ಧ ಅಂತೇಳಿ ನಮ್ಮ ನರೇಂದ್ರ ಮೋದಿಯವರು
ಆಗಲೇ ಶಪಥ ಮಾಡಿದ್ದಾರೆ. ಈ ಒಂದು ಶಪಥಕ್ಕೆ ದೇಶದ 30 ರಾಜ್ಯಗಳ ಸಿಎಂಗಳು, ಈ ದೇಶದ ಪಕ್ಷಾತೀತವಾದ ನಾಯಕರು ಎಲ್ಲರೂ ಸಹಕಾರ ಈ ಒಂದು ಇದಕ್ಕೆ ಇದೆ. ಈ ಒಂದು ಸಂದರ್ಭದಲ್ಲಿ ನರಿಬುದ್ಧಿ ಪಾಕಿಸ್ತಾನ ತನ್ನದೇ ಆದ ಒಂದು ಕೈಚಳಕವನ್ನು ಮಾಡೋದನ್ನು ಬಿಟ್ಟರೆ ಪಾಕಿಸ್ತಾನ ಈ ಭೂಪಟದಲ್ಲಿ ಉಳಿಯೋದಕ್ಕೆ ಸಾಧ್ಯ. ನಮ್ಮ ಯುದ್ಧ ಏನೇ ಆದರೂ ಉಗ್ರಗಾಮಿಗಳ ಮೇಲೆ ಹೊರತು ಪಾಕಿಸ್ತಾನದ ಜನರ ಮೇಲೆ ಅಲ್ಲ ನಮ್ಮದು. ಆದರೆ ಪಾಕಿಸ್ತಾನ ತನ್ನ ತರಿಬುದ್ಧಿಯನ್ನು ತೋರಿಸಿದ್ರೆ ನಮ್ಮ ದೇಶದ ಸೈನಿಕರು ಯಾವ ರೀತಿ ಅವ್ರಿಗೆ ಪೆಟ್ಟು ಕೊಡಬೇಕು, ಪಾಕಿಸ್ತಾನಕ್ಕೆ ಯಾವ ಆಂಗಲಲ್ಲಿ ಪೆಟ್ಟು ಕೊಡಬೇಕು ಅನ್ನೋದನ್ನು ಪಾಕಿಸ್ತಾನ ಈ 2 ದಿನಗಳಲ್ಲಿ ಅರ್ಥ ಆಗಿದೆ. ಪಾಕಿಸ್ತಾನ ರಾಜತಾಂತ್ರಿಕವಾಗಿ ತನ್ನ ಒಂದು ನರಿಬುದ್ಧಿ ನೀತಿಗಳನ್ನು ಬಿಟ್ಟು ಭಾರತ ಮಾಡ್ತಕ್ಕಂಥದ್ದು ಈ ದೇಶದ ಮೇಲೆ, ಸರ್ವಧರ್ಮದ ನಾಗರಿಕರ ಮೇಲೆ ಉಗ್ರಗಾಮಿಗಳನ್ನು ಚೂಬಿಟ್ಟು ಹತ್ಯಾಕಾಂಡವನ್ನು ಮಾಡ್ತದೆ. ಈ ಹತ್ಯಾಕಾಂಡಕ್ಕೆ ಈ ಯುದ್ಧ ಪುನಃಸ್ಟಾಪ್ ಆಗ್ತದೆ. ಈ ದೇಶ 140 ಕೋಟಿ ಜನಸಂಖ್ಯೆ ಭಾರತದ ಸೈನಿಕರ ಜೊತೆ ಇರ್ತೀವಿ. ಆದ್ದರಿಂದ ಈ ದೇಶದ ಎಲ್ಲ ಜನ ನಮ್ಮ ಸೈನಿಕರಿಗೆ ಬೆನ್ನೆಲುಬಾಗಿ ಆಸ್ಥಧರ್ಮವಾಗಿ ಇರಬೇಕಂತೇಳಿ ಈ ಒಂದು ವಿಜಯೋತ್ಸವದಲ್ಲಿ ನಾವು ನಾಲ್ಕು ಮಾತನ್ನು ಹೇಳ್ತಾ ಇದ್ದೀವಿ.